ಈಗಳಜ್ಜಿ ನೋಡಜ್ಜಿ, ಅಲ್ಲಿ ತಾತ ನಮ್ ಕಡೆ ಬಂದ್ಬಿಟ್ಟು ಈ ಕಡೆ ನಿನ್ಕೊಳ್ಳೋದಲ್ಲ. ಬಸ್ ಈ ಕಡೆ ತಾನೇ ನಿಲ್ಸೋದು. ಈ ಕಡೆ ತಾನೇ ಬಸ್ಸಿಗೆ ಹತ್ತೋದು ನಾವು. ಬಂದ್ಬಿಟ್ಟು ಈ ಕಡೆ ನಿನ್ಕೊಳ್ಳೋದಲ್ಲ ಆ ತಾತ. ಅಲ್ಲಿ ನೋಡಜ್ಜಿ, ಅಲ್ಲಿ ನೋಡಜ್ಜಿ, ಅಲ್ಲಿ ಹೋಗಿ ನಿಂತಿರೋದು. ಕರಿಯಜ್ಜಿ, ಕರಿಯಜ್ಜಿ, ಈ ಕಡೆ ಬಾ ಅಂತ.
ಏನ್ಲಾ, ಯಾರೋ ಹೇಳ್ತೀರಂಗಿದ್ಯಾ ನಿಮ್ಮ ಅಜ್ಜಿ ಹತ್ರ? ಆ ಏನದು?
ಏನಿಲ್ಲ, ಆ ಕಡೆ ಯಾಕೆ ನಿಂತಿದ್ಯಾ? ಬಸ್ ಈ ಕಡೆಯಿಂದ ಅಲ್ವಾ ಹತ್ತದು? ಬಾ, ಈ ಕಡೆ ಬಂದು ನಿನ್ಕೊ ಬಾ ಇಲ್ಲಿ. ನೀನೊಂದ್ ಕಡೆ ನಾವೊಂದ್ ಕಡೆ, ಅದೇ ಯಾಕೆ ನಿಂತ್ಕೊಂಡಿದ್ಯಾ ಅಲ್ಲಿ? ಇಲ್ಲೇ ಬಾರಜ್ಜಿ, ಇಲ್ಲಿ ಬಂದ್ ಕುತ್ಕೊ ಬಾರಜ್ಜಿ ಇಲ್ಲಿ.
ಯಾ ಯಾ ಯಾ, ಅದೇ ಯಾಕೆ ಹಿಂಗಾಡ್ತೀಯ? ಸುಮ್ಮನೆ ಕೂಗ್ ನಿನ್ಕಳೆ ಅತ್ಲಾಗಿ. ಹ್ಞೂ, ಬಸ್ ಅಲ್ಲಿಂದ ಬರ್ತೈತಂತ ಗೊತ್ತಾದ ತಕ್ಷಣ ನಾನು ಈ ಕಡೆ ಬಂದು ನಿನ್ಕಡ್ತೀನಿ, ಏನೂ ಆಗಲ್ಲ. ಹ್ಞೂ, ಈ ಕಡೆ ಬಂದ್ರಿಟ್ಟು ನೆರಳು ಐತೆ, ಕೂತ್ಕೊಳ್ಳೋಕೆ ಜಾಗನೂ ಐತೆ. ನಿಂತು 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 ನನಗೂ ಕಾಲು ನೋವು ಬಂದ್ಬಿಟ್ಟೈತೆ ಅತ್ಲಾಗಿ. ಹ್ಞೂ, ಬೆಳಗ್ಗೆಯಿಂದ ಸಂಜೆ ಗಂಟ ಕೆಲಸ ಮಾಡಿರೋರು ನಿಂತಾನೆ ಇರಬೇಕು, ಹೊಲ್ತಾ ಹೋದ್ರು ನಿನ್ಕಂಡು ಇರಬೇಕು. ಹ್ಞೂ, ಅದಕ್ಕೆ ಒಂದ್ ಗಳಿಗೆ ಸುಧಾರಿಸ್ಕೊಂಡಾರ ಸುಧಾರಿಸ್ಕೊಂತೀನಿ, ಸುಮ್ಕಿರಮ್ಮ ನೀನು ಬಸ್ ಬರೋವರೆಗೂ.
ಏನಾರ ಮಾಡ್ಕೊಳ್ಳಿ ಬಿಡಜ್ಜಿ. ಆ ತಾತಂಗೆ ಹೇಳಿದ್ರೆ ಗೊತ್ತಾಗಲ್ಲ. ಆಮೇಕಿಂದ ಬಸ್ ಬಂದಾಗ ಓಡ್ ಬರುತ್ತಲ್ಲ, ಅವಾಗ ಗೊತ್ತಾಗುತ್ತೆ, ಸುಮ್ಕಿರು. ಏನಾರ ಮಾಡ್ಕೊಳ್ಳಿ, ನಮ್ಗೇನಾಗ್ಬೇಕಾಯ್ತೆ. ಹೋಗ್ ತಾತ, ಅಲ್ಲೇ ಕುತ್ಕೊ ಹೋಗು. ಇಲ್ಲ ನಾನೇ ಅಜ್ಜಿ ಇಬ್ಬರ ದಿನ ಹೋಗ್ ಬರ್ತೀವಿ, ನೀನು ಬರ್ಬೇಡ್ಕೊಂಡು ಹೋಗು, ಮನೆಗೆ ವಾಪಸ್ ಹೋಗು.
ಎಲ್ಲ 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 ಚೋಟ್ ಮೆಣ್ಸಿಕಾಯಿ ಪರವಾಗಿಲ್ಲ ಕಣಯ್ಯ. ಅಲ್ಲ ಕಣೋ, ನಿಮ್ಮ ಅಜ್ಜಿ ನೀನು ಮದ್ವೆ ಕರ್ಕೊಂಬರ್ತಿರಲಿಲ್ಲ. ಹ್ಞೂ, ಆಟ ಮಾಡ್ತಿದ್ ನೋಡಿ, ಅಳ್ತಾ ಕುಂತ್ಕೊಂಡಿದ್ ನೋಡಿ ನಾನು ಪಾಪ ನಮ್ಮ ಹುಡ್ಗನ್ ಕರ್ಕೊಂಡು ಹೋಗೋಣ ಸುಮ್ಕಿರ ಅಂತ ನಾನು ಹೇಳ್ಬಿಟ್ಟು ನಾನು ಕರ್ಕೊಂಬಂದ್ರೆ ನಾನು ಒಪ್ಸಿ, ಅಲ್ಲೇ ನೀನು ನನಗೆ ಬಿಟ್ಟಂದೇ ಹೋಗ್ತಿದ್ದೀರ ಅಜ್ಜಿ ಮೊಮ್ಮಗ ಇಬ್ರಾಳು. ಪರವಾಗಿಲ್ಲ ಕಳ್ಳ ಪಾಪಲೇ. ಆ ನೀನು ಒಂಥರ ಬುದ್ಧಿವಂತನೇ ಕಳ್ಳ ನೀನು. ಆ ನೋಡ ನೋಡಿ ಹುಡುಗನು. ಆ
ತಾಯಿ, ಸುಮ್ಕಿರು, ಬೇಜಾರ್ ಮಾಡ್ಕೋಬೇಡ. ತಮಾಷೆ ಮಾಡ್ಬೇಕಂತ ತಮಾಷೆ. ಸುಮ್ಕೆ ನಿನಗೆ ನಗ್ಸ್ಬೇಕು ಅಂತ ಹಿಂಗೆ ಹೇಳ್ಬೇಕಂತ, ಸುಮ್ಕಿರು.
ನಿನ್ಕಂಡ್ರಲ್ಲ ಪಾಪ ಅತ್ಲಾಗಿ. ಅಯ್ಯ ಅಯ್ಯ ಅಯ್ಯ, ಅಜ್ಜಿ ಮೊಮ್ಮಗಂದು ಇಲ್ಲಿ ಮಂತ ಹೋದ್ರೂ ಮಾತ್ ನಿಲ್ಲಲ್ಲ, ಈ ಕಡೆ ತೋಡ್ತಾ ಹೋದ್ರೂ ಮಾತ್ ನಿಲ್ಲಲ್ಲ. ಅಲ್ಲ, ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ನಿಂತಿದ್ರು ಮಾತಾಡೋದು ಮಾತ್ರ ನಿಲ್ಸಿಲ್ಲ ಅಜ್ಜ ಮೊಮ್ಮಗ. ಎಲ್ಲಾದ್ರೂ ನಿಮ್ದು ಕಾಟ ತಪ್ಪಲ್ಲ ನನಗೆ ಅತ್ಲಾಗಿ. ಅಜ್ಜನ ಮೊಮ್ಮಗಂದು ಕಾಟ ಯಾವಾಗ್ಲೂ ತಪ್ಪಲ್ಲ ಅತ್ಲಾಗಿ. ಸುಮ್ಕೆ ಅತ್ಲಾಗಿ ನಿಮಗೆ ಇಬ್ರಿಗೂ ನಾನು ಕಳ್ಸಿದ್ರು ಆಗ್ತಿತ್ತು. ಆರಾಮಾಗಿ ತಿಂಡಿ ತಿನ್ಕೊಂಡು, ಆ ಹುಡುಗಿ ಹಂಗ ತಿಂಡಿ ಮಾಡಿದ್ಲು, ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಆರಾಮಾಗಿ ಮಲ್ಕೊಳ್ತಿದ್ದೆ. ಈ ಬಿಸ್ಲಲ್ಲಿ ಬಂದು ನಿಂತ್ಕೊಂಡಿಲ್ಲ, ನಂಗೆ ಸಾಕಾಗ್ತೈತೆ. ಇವ್ರದರ್ಧ ಕೇಳ್ಬೇಕು ನಾನು. ಸುಮ್ಮಕ್ ನಿಂತ್ಕೊಳ್ರಿ ಅತ್ಲಾಗಿ. ಸರಿ ಕಣ, ಆಯ್ತು ಬಿಡಜ್ಜಿ, ಇನ್ನೇನ್ ಮಾಡಕ್ಕಾಗುತ್ತೆ, ಸುಮ್ಮಕ್ಕೆ ನಿಂತ್ಕೊಂತೀವಿ. ಬಸ್ ಬರೋವರೆಗೂ ಬೇಜಾರಾಗ್ತಿತ್ತಲ್ಲ, ಅದಕ್ಕೆ ನಾನು ತಾತ ಇಬ್ರಾಳು ಮಾತಾಡ್ತಿದ್ವು. ಅಲ್ಲ, ಈ ಅಜ್ಜಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಡ್ತು ನಮ್ಮ ಮೇಲೆ. ಲೆಕ್ಕ ಹಾಕ್ರಿ.
ಕಣೆ,
ಏ ಮುಯ್ ಮಾಡಕ್ ಅವ್ರು ತಗೊಂಬಂದಿದ್ದೀಯೇನೆ? ಆ ಅಲ್ಲಿ ಛತ್ರದ ಮುಂದೆ ಅಲ್ಲಿ ಸಿಗುತ್ತೋ ಸಿಗಲ್ವೋ, ಅಲ್ಲಿ ಎಲ್ಲಿ ಹೋಗಿ ಹುಡ್ಕಾಡ್ಬೇಕು, ಏನ ತಗೊಂಬಂದಿದ್ಯಾ ಏನು ಮರ್ತ್ಗಿರ್ತ ಬಂದ ಏನೇ ನೀನು? ಆ ಇಟ್ಕ ಅಂತ ಹೇಳಿದ್ದೆ.
ನೋಡ್ದೇನೋ ನೀನು ಹೆಂಗ್ ಮಾತಾಡ್ತೀಯ ಅಂತ. ಓ ಪರವಾಗಿಲ್ಲ ಕಣಜ್ಜಿ, ನೀನು ಒಂಥರ ಚಂದಾಗೆ ಮಾತಾಡ್ತೀಯ. ಅಲ್ ಕಣಜ್ಜ, ಮುಯ್ ಕವರ್ ತಗೊಂಬಂದ್ಬಿಟ್ಟು ಟೇಬಲ್ ಮೇಲೆ ಇಟ್ಟಿದೀ ಅಂತ ನೀನೇ ತಾನೇ ಹೇಳಿದ್ದು. ನಾನು ಅವಾಗ ನನಗೆ ಪುರ್ಸತ್ ಸಿಗಲ್ಲ ಕಣಜ್ಜ, ನಾನು
ಅದು ಇದು ಕೆಲಸ ಮಾಡ್ತಿದೀನಿ, ನೀನೇ ಒಂದ್ ರೇಟು ಜೋಬ್ನಲ್ಲಿ ಹಾಕ, ಆಮೇಕಿಂದ ಬೇಕಾದ್ರೆ ಅಲ್ಲಿ ಮದುವೆ ಮಂತ ಕೊಡುವಂತೆ ಅಂತ ನಾನು ಹೇಳಿದೀನಿ. ಅದೇ ತಿರ್ಗಾ ನೀನು ಈಗ ನನಗೆ ಕೇಳ್ತಿದ್ಯಾ ಮುಯ್ಕವರ್ ಇಟ್ಕೊಂಬಂದ ಏನಂತ? ಆ ಪರವಾಗಿಲ್ಲ ಕಣಜ, ನೀನು ಒಂಥರ ಚೆನ್ನಾಗಿ ಮಾತಾಡ್ತೀಯ ನೀನು. ಆ ಏನಾಗೈತ್ ನಿನ್ಗೆ?
ತರಿಕೆ ಇದು ಒಳ್ಳೆ ಕತೆ ಆಗೋಯ್ತಲ್ಲೇ. ಅಲ್ ಕಡೆ ನಾನು ತಗೊಂಬಂದ್ಬಿಟ್ಟು ಟೇಬಲ್ ಮೇಲೆ ಇಟ್ಬಿಟ್ಟು ನಿನಗೆ ತಗೊಂಬಾರೆ ಅಂತ ನಾನು ಹೇಳಿದ್ದೀನಿ, ಇಟ್ಕೊಂಬಾರೆ ಕೈಲಿ ಅಂತ. ನೀನು ನೋಡಿದ್ರೆ ನನ್ನ ಮೇಲೆ ಹೇಳ್ತಿದ್ಯಲ್ಲ ಇವಾಗ. ಥೋ ವಾಗತ್ಲಾಗಿ ನೀ ಹಂಗಾರೆ ಈಗ ತಗೊಂಬರಿಲ್ಲ ಅನ್ನು ನೀನು ಈಗ. ಸರಿ ಆಯ್ತು ಬಿಡಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ. ಅಲ್ಲೇ ಛತ್ರದ ಹತ್ರ ಅಲ್ಲೇ ಅಕ್ಕಪಕ್ಕ ಎಲ್ಲಾರು ಸುತ್ತಮುತ್ತ ಎಲ್ಲಾರು ಅಂಗಡಿ ಇರುತ್ತೆ, ತಗೊಂಬಂದ್ರೆ ಆಗುದು ಬಿಡು, ಇನ್ನೇನು ಮಾಡೋದು. ಪಾಪ ನನ್ನ ಹೆಸರು ಬರೀ ಬರುತ್ತಲ್ವೆಲ್ಲ ನಿನಗೆ? ಆ
ನೋಡ್ ನೋಡಿ ತಾತ ಹೆಂಗ್ ಕೇಳ್ತೈತಂತ. ಅಲ್ಲ ಕಣ್ ತಾತ, ನಾನ್ ಸ್ಕೂಲಿಗೆ ಹೋಗೋದು ಏನಕ್ಕೆ? ನಿನ್ನ ಹೆಸರು, ಅಜ್ಜಿ ಹೆಸರು, ಎಲ್ಲಾರ ಹೆಸರು ಬರಿತೀನಿ. ಬಾ ಬರ್ದ್ಕೊಡ್ತೀನಿ ಅಲ್ಲಿ. ಪೆನ್ ಐತೆ ತಾನೇ ನಿಂತವ? ಪೆನ್ ನೀನ್ ಎಲ್ಲಿ ತಗೊಂಬರ್ತೀಯ? ಅಲ್ಲಿ ಯಾರಾದ್ರೂ ಇಸ್ಕೊಂಡು ಬರ್ದ್ಕೊಡ್ತೀನಿ ಕಣ್ ಬಾ. ಕಣ ಪಾಪ, ನಿಮ್ ನೇತ್ರತ್ತೆ ಬರ್ತೀನಂತ ಹೇಳಿದ್ದು ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಎತ್ಲಾಗೋಯ್ತು ಅಂತ ಕಣ. ಆ ಅಲ್ಲ ಕಣ, ಒತ್ತು ಬೇರೆ ಆಗೋಯ್ತು, ಬಸ್ ಬರೋ ಒತ್ತು ಬೇರೆ ಆಗೋಯ್ತು. ಇಲ್ಲಿ ನಿಮ್ಮ ಅತ್ತೆಗೆ ಬಿಟ್ಟು ಹೋಗಕ್ಕಾಗಲ್ಲ ನಾವು. ಬರ್ತೀನಂತ ಬೇರೆ ಹೇಳೈತೆ, ಇಲ್ಲಿ ಬಿಸಿಲಲ್ಲಿ ನಿನ್ಕಣಕ್ಕೂ ಆಗಲ್ಲ. ಏನಪ್ಪ ಮಾಡೋದು, ಒಳ್ಳೆ ಕತೆ ಆಗೋಯ್ತಲ್ಲ. ಈ ಹುಡುಗಿ ಬೇಗ ಹೊರಟು ಬರೋದಲ್ವ ಅತ್ಲಾಗಿ. ಆ ನಾನು ಅತ್ಲಾಗಿ ಮಂತಲ್ಲಾರ ಹೋಗ್ಬಿಟ್ಟು ಕರ್ಕೊಂಡಾರ ಜೊತೆಲೆ ಬರ್ಲಿಲ್ಲ ಏನಿಲ್ಲ. ಬೈದ್ಬಿಟ್ಟು ಒಂದ್ ಸ್ವಲ್ಪ ಬೇಗ ರೆಡಿ ಮಾಡಿಸಿ ಅತ್ಲಾಗ ಹೋಗ್ಬೋದಿತ್ತು. ಎತ್ಲಾಗೂ ಇಲ್ದಂಗ ಆಗೋಯ್ತಲ್ಲ, ಏನ್ ಮಾಡೋದು ಈಗ?
ಅಲ್ಲ ಕಣೆ, ನಿನಗೆ ಬುದ್ಧಿ ಬೇಡವೇನೆ ನಿನಗೆ? ಆ ನೇತ್ರಮ್ಮ ಬರ್ತೀನಂತ ಹೇಳಿದ್ಲ? ಥೋ ತಾರಿಕೆ. ಅಲ್ ಕಣೆ, ಆ ಹುಡುಗಿ ಪಾಪ ಏನು ಕೆಲಸ ಇತ್ತ ಏನ, ಪಾಪ ಕೆಲಸ ಎಲ್ಲ ಮುಗಿಸ್ಕೊಂಡು ತಡವಾಗಿ ರೆಡಿಯಾಗಿ ಬರುತ್ತೋ ಏನೋ. ಆ ಮನೆ ತಾವ್ಲನ್ನ ನಾವು ರೆಡಿಯಾಗ ಅಲ್ಲ, ಅವ್ರ ಮನೆ ಮುಂದೆಲ್ಲ ಸೇರಿ ಬಂದು ತಾನೆ. ನೀನೊಂದು ಮಾತು ಕೂಗಾರ ಕರಿಯೋದಲ್ಮೇನೆ ಆ ಹುಡುಗಿಗೆ? ಆ ಕೂಗ್ ಕರಿಯೋದ ಇಲ್ಲ ಬಾರಮ್ಮ ಅಂತ ಒಂದು 10 ನಿಮಿಷ ಕಾಯ್ಕೊಂಡು ಜೊತೆ ಕರ್ಕೊಂಡ್ ಬರೋದಲ್ವಾ? ಬಿಟ್ಬಿಟ್ಟು ಸೀದಾ ಹೊಲ್ಟ್ ಬಂದ್ಬಿಟ್ರೆ ಇವಾಗ ಆ ಹುಡುಗಿಯಲ್ಲಿ ನಾವಿಲ್ಲ. ಏ ಒಳ್ಳೆ ಕತೆ ಆಗೋಯ್ತಲ್ಲ ಇವಾಗ.
ಇಲ್ ಕಣಜು, ಹೊರಟಿದ್ದೀನಿ ಕಣಜಿ, ಹೊರಟ್ ನಿಂತಿದ್ದೀನಿ ಕಣಜಿ ಅಂತ ಹೇಳೋದಲ್ಲ ಇನ್ನೇನು. ನಾನು ಬರ್ತಾಳಲ್ಲ ಅನ್ಕೊಂಡ್ ನಾನು ಸುಮ್ಮಕ್ಕಾಗಿ ಬಂದೆ ಕಣಜ. ನಾನು ಮರ್ತೋಗ್ಬಿಟ್ಟೆ, ಆಳದವಳು ನಾನು, ಅವ್ರ ಮನೆ ಮುಂದ್ಲಾಸಲೆ ಬಂದವಳು ನಾನು, ನೆನಪಾರ ಮಾಡ್ಕೊಳ್ಳಿಲ್ಲ ಏನಿಲ್ಲ. ಇಲ್ಲಿ ಬಂದು ನೆನಪು ಮಾಡ್ಕೊಂಡ್ಬಿಟ್ಟೆ. ಆ ಎಂತ ಕೆಲಸ ಆಗೋಯ್ತು ಈಗ, ಏನಪ್ಪ ಮಾಡೋದು ಇವಾಗ? ಬಿಟ್ಟು ಹೋಗಕ್ಕಾಗಲ್ಲ ಈಗ ಆ ಹುಡುಗಿಗೆ. ಆ ಏನ್ ಮಾಡೋದು, ಒಂದು ನನ್ಗೆ ದಿಕ್ಕು ತೋರ್ಸ್ದಂಗ ಆಗ್ತೈತಲ್ಲ. ಬಸ್ ಬೇರೆ ಒತ್ತಾಯ್ತು, ಬರೋ ಒತ್ತಾಯ್ತು. ಅಜ್ಜಿ ಅಜ್ಜಿ ಅಜ್ಜಿ, ಒಂದ್ ಕೆಲಸ ಮಾಡೋಣೇನಜ್ಜಿ ಈಗ? ಆ ಮತ್ತೆ ಏನ್ ಗೊತ್ತೇನಜ್ಜಿ, ಈಗ ಸ್ಪೀಡಾಗ ಮಂತ ಹೋಗ್ಬಿಟ್ಟು, ನಾನು ನೇತ್ರತೆ ಮಂತ ಹೋಗ್ಬಿಟ್ಟು ಸೀದಾ ಹೋಗ್ಬಿಟ್ಟು, ಅತೆ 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 ಅಜ್ಜಿ ತಾತ ನಾವೆಲ್ಲಾನು ರೆಡಿಯಾಗಿ ನಿಂತಿದೀವಿ, ಬೇಗ ಬರ್ರಿ, ಅಲ್ಲಿ ಗೇಟ್ ಹತ್ರ ನಿಂತಿದ್ದಾರೆ, ಬರ್ರಿ ಅಂತ ಕರ್ಕೊಂಡ್ ಬಂದ್ಬಿಡೋದೇನಜ್ಜಿ. ಹೇಳು ನೀನು ಹೂ ಆದ್ರೆ ಈಗ ಅಪ್ಪನ ಹೋಗ್ಬಿಟ್ಟು ನನ್ನ ಗಾಡಿ ಶುರು ಮಾಡ್ಕೊಂಡ್ಬಿಡ್ತೀನಿ. ಈಗ ನನ್ನ ಗಾಡಿ ಸ್ಟಾರ್ಟ್ ಆಗ್ಬಿಟ್ರೆ ಆಯ್ತು, ಡಗ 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 ಡ ಅಂತ ಹೋಗ್ಬಿಡುತ್ತೀಗ. ರಪ್ಪನೋಗ್ ರಪ್ಪನ ಬಂದ್ಬಿಡ್ತೀನಿ, ಹೇಳು ಹೋಗಿ ಕರ್ಕೊಂಡ್ ಬರ್ತೀನಿ.
ಏ ಸುಮ್ಮಕ್ ನಿನ್ಕೊಳ್ಳಲ್ಲ ಆತ್ಲಾಗೆ ಅವನು ಯಾವನವನು. ಓಹೋ, ರಪ್ಪನೋಗಿ ರಪ್ಪನ್ ಬರ್ತಾನಂತ ಇವನ್ ಗಾಡಿಲಿ ಹೋಗ್ಬಿಟ್ಟು. ಹಾ ಸುಮ್ಮಕ್ ನಿನ್ಕೋಬೇಕು ಆಟೆಯ. ಓಹೋ, ಬಸ್ ಬಂದ್ರೆ ಮತ್ತೆ ತಿರ್ಗಾ ನಿಮ್ ನೇತ್ರತೆ ಒಂದ್ ದಾರಿಲಿ ಬರೋದು, ನೀನೊಂದ್ ದಾರಿಲಿ ಹುಡ್ಕೊಂಡು ಹೋಗೋದು, ತಿರ್ಗಾ ನಿಮ್ ನೇತ್ರತೆ ಬರೋದು. ಈಗ ಇಷ್ಟೊತ್ತವರೆಗೂ ನಿಮ್ ನೇತ್ರತೆ ಕಾಯ್ಕೊಂಡು ನಿಂತಿದೀವಿ, ತಿರ್ಗಾ ನೀನ್ ಬರೋವರೆಗೂ ಕಾಯ್ಕೊಂಡು ನಿಂತ್ಕೊಳ್ಳೋಣ. ಅಲ್ಲಿ ಯಾರು ಹುಡುಗರು ಆಟ ಆಡೋದಕ್ಕೆ ಏನಾರ ಕರೆದ್ರೆ ಅಲ್ಲಿ ಗಂಟೆ ಗಂಟ್ಲೆ ಹೋಗಿ ನಿನ್ಕೊಂಡ್ಬಿಡು. ಹ್ಞೂ, ನಾವ್ ಇಲ್ಲೇ ನಿನ್ಕೊಂಡ್ಬಿಡ್ತೀವಿ ಅತ್ಲಾಗಿ. ಯಾ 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 ಮದ್ವೆ ಎಲ್ಲ ಮುಗ್ದಾದ್ಮೇಲೆ, ಊಟ ಎಲ್ಲ ಮುಗ್ದಾದ್ಮೇಲೆ ಕಡೆಗೆ ಲಾಸ್ಟಿಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಅಲ್ಲಿ ನಿನ್ಕೊಂಡು ಸುಮ್ಮನೆ ಬರೋಣಂತೆ ಅತ್ಲಾಗಿ. ಏ ನಿನ್ನ ಸುಮ್ಮನೆ ನಿನ್ಕೊಳಪ್ಪ ಅತ್ಲಾಗ ಬರುತ್ತೆ ನಿಮ್ಮ ಮತ್ತೆ ಎತ್ಲಾಗೂ ಏನು ಹೋಗಲ್ಲ, ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ ಅತ್ಲಾಗಿ.
ಸರಿ ಕಣ್ತಾತ, ಆಯ್ತು, ನಿಮ್ಮಿಷ್ಟ, ನಂದೇನಿಲ್ಲ. ಹ್ಞೂ, ನಾನು ನೀವು ಹೇಳಿದ್ರಲ್ಲ ನೇತ್ರತೆ ಈಟತ್ತಾದ್ರೂ ಬರ್ಲಿಲ್ವಲ್ಲ, ಕಾಯ್ಕೊಂಡು ನಿಂತ್ಕೋಬೇಕು ಏನ್ ಮಾಡೋದು ಅಂತ, ಅದಕ್ಕೆ ಹೇಳಿದೆ ಆಟೆ. ನನ್ಗೇನಾಗ್ಬೇಕಾಯ್ತು ಬಿಡ್ರಿ, ಅದಕ್ಕೇನಂತೆ. ನಿಧಾನಕ್ಕೆ ತಡವಾಗ್ಲೇ ನಾವು ಹೋಗೋಣಂತೆ. ನೇತ್ರತೆ ಯಾವಾಗ ಬರುತ್ತೋ ಅವಾಗ್ಲೇ ನೆನೆ ಜೊತೆಲೆ ಕರ್ಕೊಂಡು ಹೋಗೋಣ. ಏನಜ್ಜಿ?
ಬೇಡಪ್ಪ ಸ್ವಾಮಿ, ಏನೇನು ಬೇಡ, ನಿಮ್ ನೇತ್ರತೆ ಬರುತ್ತೆ, ನೀನ್ ಆರಾಮಾಗಿ ನಿನ್ಕೊಂಡ್ ಬಿಡಪ್ಪ ಅಲ್ಲಿ. ಹ್ಞೂ, ಈ ಕಡೆ ಬಾಯಿಲಿ, ಇಲ್ಲಿ ಪಕ್ಕದಲ್ಲಾರ ನಿನ್ಕ ಬಾಯಿಲಿ, ಮರದಡಿಲಿ ನೆರಳು. ಸಖತ್ ಬಿಸ್ಲಾಗ್ತೈತಲ್ಲಿ, ಅದೇ ಯಾಕಲ್ಲಿ ಬಿಸಿಲಲ್ಲಿ ನಿನ್ಕೊಂತೀರ ಅತ್ಲಾಗಿ. ಬಸ್ ಬಂದಾಗ ಬೇಕಾದ್ರೆ ಅತ್ಲಾಗ ಹೋದ್ರೆ ಆಗುತ್ತೆ, ಅಷ್ಟು ದೂರಿಂದ ಕಾಣಿಸುತ್ತೆ. ಬರ್ರಿ ಈ ಕಡೆ ಬರ್ರಿ, ಇಲ್ಲಿ ನಿನ್ಕ ಬರ್ರಿ ಇಲ್ಲಿ.
ನೋಡಿದ್ಯಲ್ಲ ನೇತ್ರತೆ ಬಂತು. ಆಗ ನೇತ್ರತೆ ಅದೇ ಎಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ ಅತೆ. ಏನ್ ಗೊತ್ತೇನತ್ತೆ, ಒಂದ್ ಬಸ್ ಬಂದಿದ್ದು ಬಿಟ್ಬಿಟ್ಟು ಕಡತೆ ನಾವು. ಹ್ಮ್ ಹ್ಮ್ ಇಷ್ಟೊತ್ತಿಗೆ ಹೆಂಗ ತಿಪ್ಟೂರಿಗೆ ಹೋಗ್ಬಿಡ್ತಿದ್ವಿ ಇಷ್ಟೊತ್ತಿಗೆ. ಮದ್ವೆ ಮನೇಲಿ ಇರ್ತಿದ್ವಿ ಹೆಂಗ. ನೀನ್ ನೋಡಿದ್ರೆ ನೀನು ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದಲ್ಲತ್ತೆ, ನೀನು ಬೇಗ ಬರೋದಲ್ವಾ?
ಸುಮ್ಮನೆ ತಿನ್ಕೊಳ್ಳಲ್ಲೇ ಪಾಪ. ಹ್ಞೂ, ನನ್ ಕೆಲ್ಸ ನನ್ಗೆ, ಈ ನನ್ನ ಮಗ ನೋಡು. ಹ್ಞೂ, ಏನ್ ಮಾಡೋಣ ಹೇಳಪ್ಪ. ನಿಮ್ಮಂತೂ ನಿಮ್ಮ ಅಜ್ಜಿ, ನಿಮ್ಮ ಅಮ್ಮಯ್ಯ ಎಲ್ಲಾರು ಇರ್ತಾರೆ, ಬೇಗ ಬೇಗ ಕೆಲಸಗಳೆಲ್ಲ ಮಾಡ್ಕೊಂತಾರೆ. ನಮ್ಮಲ್ಲಿ ನಾನು ಒಬ್ಳೆ ಮಾಡ್ಕೋಬೇಕು ಕೆಲ್ಸಗಳೆಲ್ಲ ಮಾಡ್ಕೊಂಡು ರೆಡಿಯಾಗಿ ಬರೋಷ್ಟ್ರಲ್ಲಿ ಒತ್ತಾಗ್ಬಿಡುತ್ತೆ ಕಣಪ್ಪ, ಏನ್ ಮಾಡೋಣ. ಹ್ಞೂ, ಸುಮ್ಮಗ್ ಬಾರೆ ಅಮ್ಮ, ನಿನ್ನ ಹತ್ರ ಮಾತ್ಲಾಗಿ ತಡ ಬೇರೆ ಮಾಡ್ಕೊಂಡ್ ಬಂದ್ಬಿಡ್ತು, ಅದು ಇದು ಬೇರೆ ಮಾತಾಡ್ಬೇಡ ನೀನು, ಬಲು ಬೇಜಾರಾಗ್ಬಿಡುತ್ತೆ ನೋಡು ನನಗೆ. ಏನ್ ಹುಡುಗಿ ಆಗಿದ್ಯೋ ಏನ ಮಾತ್ಲಾಗಿ. ಅಲ್ಲ, ಬೇಗ ಹೊರಟು ಬಾರಮ್ಮ ಅಂತ ನಾನು ಹೇಳಿದೀನಿ. ಇಲ್ಲ ಕಣಜ್ಜಿ, ನಿಮ್ಗಿಂತ ಮುಂಚೆನೇ ಹೊರಟು ನಿಂತಿರ್ತೀನಿ, ಇಲ್ಲ ಗೇಟ್ ಹತ್ರ ನಿಂತಿರ್ತೀನಿ, ನೀವು ರಪ್ಪನ್ ಬಂದ್ಬಿಡ್ರಿ, ಬೇಗ ಬಂದ್ಬಿಡ್ರಿ ಅಂತ ನೀನು ಹೇಳ್ಬಿಟ್ಟು ನೀನು ಈಟತ್ತಾದ್ರೂ ಬರದ್ ಬೇಡವೇನೆ ಅಮ್ಮಣ್ಣಿ ನೀನು? ಆ ಪರವಾಗಿಲ್ಲ ಕಣ್ತಾಯಿ, ನೀನು ಒಂಥರವು.
ಪಾಪಲೇ, ಈ ಕಡೆನೆ ಬರೋಲ್ಲ ಬಸ್ಸು, ಬಸ್ ಬಂತು ಕಂಡ್ರಲ್ಲ, ಬರೋಲ್ಲ ಬರೋಲ್ಲ, ಈ ಕಡೆನೆ ಬರೋಲ್ಲ. ಹ್ಞೂ
ಉಕಣಜಿ ಉಕಣಜಿ, ಈ ಕಡೆ ಬಂತು ಕಣಜಿ ಬಸ್ಸು. ಬಾರಜಿ, ಆ ಕಡೆನೇ ಹೋಗೋಣ ಬಾರಜಿ. ಹ್ಞೂ, ಆ ಕಡೆನೇ ನಿಲ್ಸುತ್ತ ಅನ್ಸುತ್ತೆ. ಹ್ಞೂ, ಅಲ್ಲ ಸರಿ ಹತ್ತದು ಬಾರಜಿ, ನಾವೇ ಈ ಕಡೆ ನಿಂತಿರೋದು.
ಲೇ ಪಾಪ, ತಿರ್ಗಾ ಅಲ್ಲಿ ನಿನ್ಕೊಂಡ್ಬಿಟ್ಟು ಏನ್ ಮಾಡ್ತಿದೀವ್? ಅಲ್ಲೇ ನಾನು ಈ ಕಡೆ ಬಂದು ನಿನ್ಕೊಂಡೆ ಕಣ ನಿಮ್ ತಾತನ ಪಕ್ಕದಲ್ಲಿ, ಬಾರ್ಲಾ.
ಅಜಯ್ ಅಜಯ್, ಮತ್ತೆ ಏನ್ ಗೊತ್ತೇನಜ್ಜಿ? ಅಜಯ್, ನಾನು ನೇತ್ರತ್ವದ ಜಾಗದಲ್ಲಿ ಹೋಗಿ ಕೂತ್ಕೊಂತೀನಿ, ನಾನು ಸೀಟ್ ಪಕ್ಕದಲ್ಲಿ ಕೂತ್ಕೊಂತೀನಿ ಕಣಜ್ಜಿ. ಅತ್ತೆ ಅತ್ತೆ, ನೀನ್ ಈ ಕಡೆ ಬಾರತ್ತೆ, ನಾನು ಅಲ್ಲಿ ಕೂತ್ಕೊಂತೀನಿ. ಕಿಕ್ಕಿಲಾಸಿ ಎಲ್ಲಾನು ನೋಡ್ಬೋದು, ರೋಡ್ ಎಲ್ಲಾನು ನೋಡ್ಬೋದು. ಬಾರತ್ತೆ ಈ ಕಡೆ, ನಾನು ಆ ಕಡೆ ಹೋಗಿ ಕೂತ್ಕೊಂತೀನಿ.
ಪಾಪ, ಅಯ್ಯ ಅಯ್ಯ ಅಯ್ಯ, ಅದ್ಯಾಕೆ ಹಿಂಗ ಆಡ್ತಿಲ್ಲ ಪಾಪ ಸುನಿಲ? ತಿಪ್ಟೂರ್ ಇನ್ ಎಷ್ಟು ದೂರ ಐತೆ? ಇನ್ 5 ನಿಮಿಷ ಬಿಟ್ರೆ ತಿಪ್ಟೂರಲ್ಲಿ ಹೋಗಿ ಇಳಿತೀವಪ್ಪ. ಅದಕ್ಕೆ ನಾನು ನೀವು ಸೀಟ್ ಪಕ್ಕದಲ್ಲಿ ಕೂತ್ಕೊಳ್ತಾನಂತ ಇವನು.
ಇನ್ನೇನ್ ಇಳ್ದೆ ಬಿಡ್ತೀವಿ ಇನ್ನೊಂದ್ 5 ನಿಮಿಷ ಮಾತಾಡ್ತಾ ಮಾತಾಡ್ತಾ ಹೋಗ್ಬಿಡುತ್ತೆ. ಸುಮ್ಮ ಕೂಕಳಲ್ಲೇ ನಿಂದೊಳ್ಳೆ ಕಳ, ನಿಂದ್ ಎಲ್ಲೋದ್ರು ನೀನ್ ಕಾಟ ತಪ್ಪಲ್ಲ ನಿಂದು. ಸುಮ್ಮ ಕೂತ್ಕೊಳ್ಳ ಪಾಪ, ಪಾಪ ನಿಮ್ಮ ಅಜ್ಜಿಗೆ ಅಯ್ಯೋ ಅನಿಸ್ತೀಯಪ್ಪ ನೀನ್ ಹುಡ್ಗ. ಹಾ ಅಲ್ಲಿ ಕುಂತಿರೋದು ಗೌರಜ್ಜಿ ಅಲ್ವಾ? ಅರೆ ಎಷ್ಟು ದಿವಸ ಆಯ್ತು, ಏನ್ ನನ್ಗೇನು ಅಜ್ಜಿ ಏನು ಗುರ್ತಿಡ್ಬಿಟ್ಟು ಮಾತಾಡ್ಸಂಗೆ ಇಲ್ಲ. ಆ ಏನ್ ಗೌರಜ್ಜಿ, ಏನ್ ಚೆನ್ನಾಗಿದೀಯಾ? ಆ ಯಾರಪ್ಪ ಇದು? ಯಾರು ಏನ್ ಗೌರಜ್ಜಿ ಚೆನ್ನಾಗಿದೀಯಾ ಅಂತ ಬೇರೆ ಗುರ್ತಿಡಿದ್ಬಿಟ್ಟು ಮಾತಾಡ್ಸಿದ್ದಾರೆ. ನನಗೆ ಗುರ್ತೇ ಸಿಕ್ತಿಲ್ವಲ್ಲ ಅದು ಯಾರಂತ. ಆ ಕಣ್ ಬೇರೆ ಯಾಕ ಇತ್ತೀಚೆಗೆ ಯಾಕ ಕಣ್ ಬೇರೆ ಕರೆಕ್ಟಾಗಿ ಕಾಣಿಸಲ್ಲ ಏನಿಲ್ಲ, ಒಂಥರ ಮಂಜ್ ಮಂಜ್ ಕಾಣಿಸುತ್ತೆ, ಗೊತ್ತಾಗ್ತಿಲ್ವಲ್ಲ ನನಗೆ ಯಾರಿರ್ಬೇಕು. ಅಮ್ಮಣಿ ತಾಯಿ, ಬೇಜಾರ್ ಮಾಡ್ಕೋಬೇಡ ಕಣಮ್ಮ, ನೀನ್ ಯಾರಂತ ನನಗೆ ಯಾಕ ಯಾಕ ಗುರ್ತಿಡಿಯಕ್ ಆಗ್ತಿಲ್ ಕಣ ತಾಯಿ. ಯಾರಂತ ಹೇಳಮ್ಮ ನೀನೆ, ಬೇಜಾರ್ ಮಾಡ್ಕೋಬೇಡ. ನನ್ಗೆ ಒಂದ್ ರೇಟು ಏನಂದ್ರೆ ಒಂದ್ ಸ್ವಲ್ಪ ಕಣ್ಣು ಯಾಕ ಮಂಜು ಮಂಜಿಗೆ ಆಗ್ತೈತೆ ಯಾಕ. ಕರೆಕ್ಟಾಗಿ ಗುರ್ತಿಡಿಯಕ್ ಆಗ್ತಿಲ್ ಕಣೆ ಅಮ್ಮಣಿ, ಯಾರಂತ ಹೇಳ್ತೀಯನಮ್ಮ, ನನಗೆ ಗುರ್ತಿಡಿಯಕ್ ಆಗ್ತಿಲ್ಲ. ಇದೇನಜ್ಜಿ ಹಿಂಗ್ ಮಾತಾಡ್ತೀಯ? ಅಲ್ ಕಣಜ್ಜಿ, ನಾನ್ ಪತ್ತೂರು ಸಾವಿತ್ರಮ್ಮ ಅಲ್ವೇನಜ್ಜಿ? ಆ ಸಾವಿತ್ರಮ್ಮನ? ಅಲ್ ಕಣಮ್ಮ, ಗೊತ್ತಾಗ್ಲಿಲ್ವಲ್ಲಮ್ಮ ತಿರ್ಗಾ. ಸಾವಿತ್ರಮ್ಮ ಅಂತ ಹೇಳ್ತಿದ್ಯಾ? ಕಣ್ ಗೌರಜ್ಜಿ, ಅಲ್ಲ ಮೊದ್ಲೆಲ್ಲ ನಾನು ಬೆಣ್ಣೆಲ್ಲ ಬಂದ್ಬಿಟ್ಟು ನಿಮ್ಮಂತವಳೆ ತಾನೇ ಇಸ್ಕೊಂಡು ಹೋಗ್ತಿದ್ ನಾನು. ಅಲ್ಲ ಕಣ್ ಗೌರಜ್ಜಿ, ಇದೇ ಗೌರಜ್ಜಿ ಸಾವಿತ್ರಮ್ಮ ಪಕ್ತೂರ್ ಅಂತ ಹೇಳಿದ್ರು ನೀನ್ ಗುರ್ತಿಡ್ತಿಲ್ಲ. ಓಹೋ, ಅಲ್ಲೇ 3-4 ವರ್ಷದ ಮೇಲೆ ಆಯ್ತು ನೋಡು, ಅಲ್ಲೇ ಮರ್ತೋಗ್ಬಿಟ್ಟಿದ್ಯಾ ಅಲ್ವಾ ನೀನು? ನಿಮ್ ಮನೆ ಕಡೆ ಬಂದಿರನೆಲ್ಲ 3-4 ವರ್ಷದ ಮೇಲೆ ಆಗೋಯ್ತು ನಾವು. ಹ್ಞೂ ಕಣೆ ಅಮ್ಮಣ್ಣಿ, ಅಬಾ ಬಾ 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 ನೋಡ್ದೇನೆ ಅಮ್ಮಣ್ಣಿ. ನನಗೆ ಗೊತ್ತಾಗ್ಲಿಲ್ಲ ಕಣೆ ಅಮ್ಮಣ್ಣಿ, ಬೇಜಾರ್ ಮಾಡ್ಕೊಬೇಡವು. ಸಾವಿತ್ರಮ್ಮ ಚೆನ್ನಾಗಿದೀಯನಮ್ಮ? ಏನು ಇತ್ತೀಚೆಗೆ ಯಾಕ ನಮ್ಮೂರ್ ಕಡೆ ಏನು ಮನೆ ಕಡೆ ಬರಂಗೇ ಇಲ್ಲ, ಮಾತಾಡ್ಸಂಗೆ ಇಲ್ಲ ಕಣಮ್ಮ, ದೊಡ್ಡವಳಾಗ್ಬಿಟ್ಟೆ ನೋಡು, ಎಲ್ಲ ಮರ್ತೋಗ್ಬಿಡ್ತೀರ್ ಕಣಮ್ಮ, ಎಲ್ಲ ಮರ್ತೋಗ್ಬಿಡ್ತಿರೋ. ಹ್ಞೂ ಕಣ್ ಹೇಳ್ ಗೌರಜ್ಜಿ. ಹ್ಞೂ ನೀನ್ ಮರ್ತೋಗಿರೋದು ಅಲ್ಲ ಕಣ್ ಗೌರಜ್ಜಿ. ಹಾ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತೀಯ ನೀನು. ನಾನ್ ಮರ್ತೋಗ್ಬಿಟ್ಟಿದ್ರೆ ನಾನು ಇವಾಗ ನಿನ್ಗೆ ಗುರ್ತಿಡಿದ್ಬಿಟ್ಟು ನಾನು ಮಾತಾಡ್ತಿದ್ದೆ ನಂಗ ಗೌರಜ್ಜಿ. ನೀನೇ ಗುರ್ತಿಡ್ತಿಲ್ಲ ನನಗೆ, ನೀನ್ ಮರ್ತೋಗಿರೋದು, ನಾವಲ್ಲ. ಹ್ಞೂ
ಏ ಅಮ್ಮಣ್ಣಿ ಸಾವಿತ್ರಮ್ಮ, ನಿಮ್ಮ ಅಜ್ಜಿಗೇನು ನನಗೆ ಗುರ್ತಿಡಿಯಕ್ಕಾಗ್ಲಿಲ್ಲ. ನಾನು ಇದು ಯಾವ ಹುಡುಗಿನೋ ಏನೋ ಅನ್ಕೊಂಡು ನಾನು ಸುಮ್ಕಾಗ್ಬಿಟ್ಟೆ ಕಣೆ ಅಮ್ಮಣ್ಣಿ. ನೋಡಿದ್ರೆ ನೀ ಸಾವಿತ್ರಮ್ಮ ಅಂತ ಹೇಳ್ತಿದ್ಯಾ, ಗುರ್ತಿಡಿಯಕ್ಕೆ ಆಗಲ್ಲ ಹಂಗಾಗ್ಬಿಟ್ಟಿದ್ಯಲ್ಲ ಅಮ್ಮಣ್ಣಿ.
ಹ್ಞೂ ಕಣ್ ರಂಗಜ್ಜ, ಇರೋ ತರ ನೀ ಇರಕ್ ಆಗಲ್ವಲ್ ರಂಗಜ್ಜ, ಏನ್ ಮಾಡ್ತೀಯ?
ಏನೋ ಸರಿ ಬಿಡಮ್ಮ, ಹೆಂಗ ಚೆನ್ನಾಗಿದ್ಯಾ ತಾನೇ? ಎಲ್ಲ ಮಕ್ಕಳು, ಗಂಡ, ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರೇನಮ್ಮ? ಆರಾಮಾಗಿದ್ದೀರಾ ತಾನೇ? ನಿಮ್ಮ ಗಂಡಗೇನೋ ಹುಷಾರಿಲ್ಲ ಅಂತಿದ್ರು ಅವಾಗ, ನೀನೆಲ್ಲ ಬರ್ತಿದ್ದಲ್ಲ ಹೇಳ್ತಿದ್ದಲ್ಲ ನೀನು, ಇವಾಗ ಹುಷಾರಾಗಿದ್ದಾರೇನಮ್ಮ, ಆರಾಮಾಗಿದ್ದಾರಾ?
ಕಣೆ ಅಮ್ಮಣ್ಣಿ, ಹಾ ಸಾವಿತ್ರಮ್ಮ, ಆ ಪರಮೇಶ್ವರನಿಗೆ ಹುಷಾರಿಲ್ಲ ಅಂತ ಹೇಳ್ತಿದ್ದೆ ಅಲ್ವಾ ನೀನ್ ಅವಾಗ? ಹಾ ಅಲ್ಲ ಕಣಮ್ಮ, ನಿನ್ ಗಂಡ ಇವಾಗ ಆರಾಮಾಗಿದ್ದಾನ ಏನ? ಹಾರ್ಟ್ ಪ್ರಾಬ್ಲಮ್ ಏನೋ ಹೇಳ್ತಿದ್ದಬ್ಬ ನೀನು ಅವಾಗ. ನನಗೂ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಈಗ ಆರಾಮಾಗಿದ್ದಾರೆ ನಮ್ಮ?
ಅಯ್ಯೋ ಇಲ್ಲ ಕಣ್ಗೌರಜ್ಜಿ. ಹ್ಞೂ, ತಿರ್ಗಾ ಆಸ್ಪತ್ರೆಗೆಲ್ಲ ಹೋಗ್ಬಿಟ್ಟು ಆಪರೇಷನ್ ಎಲ್ಲ ಮಾಡಿಸಿ ಇವಾಗ ಒಂದ್ ಸ್ವಲ್ಪ ಉತ್ತಮ ಆಗಿದ್ದಾರೆ. ಕೆಲ್ಸ ಗಿಲ್ಸಕ್ಕೆಲ್ಲ ಹೋಗಲ್ ಕಣಜ್ಜಿ. ಹೆಂಗ ನಮ್ಮ ಮಗ ಇದಾನಲ್ಲ, ಹೆಂಗ ಅವನು ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಬ್ಯಾಂಕಲ್ಲಿ ಕೆಲಸ ತಗೊಂಡ ಹೆಂಗ ಹೆಂಗ ಜೀವನ ನಡೀತೈತ್ ಕಣ್ ಗೌರಜ್ಜಿ. ಇವಾಗ ಜೀವನ ಮಾಡೋದಕ್ಕೇನ್ ತೊಂದ್ರೆ ಇಲ್ಲ. ನಮ್ಮ ಅಪ್ಪ ಏನ್ ಎಲ್ಲೂ ಕೆಲ್ಸ ಗಿಲ್ಸಕ್ಕೆ ಎಲ್ಲೂ ಹೋಗ್ತಿಲ್ಲ, ನಾನು ಎಲ್ಲೂ ಏನು ಹೋಗ್ತಿಲ್ಲ. ಹ್ಞೂ, ಈ ಮಗಳು ಒಬ್ಳಿದಾಳೆ, ಇವಳಿಗೊಂದು ಇವಳು ಓದ್ತಿದ್ದಾಳೆ ಇವಾಗ. ಇನ್ನೇನು ಗಂಡು ಹುಡುಕ್ತಿದೀವಿ. ಎಲ್ಲಾರನ್ನು ಚೆನ್ನಾಗಿರೋದು ಸಂಬಂಧ ಸಿಕ್ಕಿರ ಅತ್ಲಾಗಿ ಗೌರಜ್ಜಿ ನೋಡತ್ಲಾಗ ಮದುವೆ ಮಾಡ್ಬಿಟ್ಟತ್ಲಾಗಿ ನೆಮ್ಮದಿ ಆಗ್ಬಿಡ್ತೀವಿ ಕಣಜ್ಜಿ. ಏನ್ ಮಾಡ್ತೀಯ, ಅವ್ರಿಗೆ ಬೇರೆ ನಮ್ಮ ಅಪ್ಪಂಗೆ ಹುಷಾರ್ ಬೇರೆ ಇರಲ್ಲ. ಹ್ಞೂ, ಆರೋಗ್ಯ ಚೆನ್ನಾಗಿರುವಾಗ್ಲೇನೆ ಮಗಳು ಮದುವೆ ಮಾಡ್ಬಿಡ್ಬೇಕಂತ ಸಖತ್ ಹುಡ್ಕಾಡ್ತಿದ್ದಾರೆ ಅವ್ರುನು. ನೋಡಿ ಎಲ್ಲಾರು ಒಳ್ಳೆ ಸಂಬಂಧ ನೋಡ್ಬಿಟ್ಟು ಮದುವೆ ಮಾಡೋಣ ಅಂತ ಕಣೆ ಗೌರಜ್ಜಿ. ಹ್ಞೂ, ಏನು ಮಾಡಕ್ಕಾಗಲ್ಲ ಕಣೆ ಅಮ್ಮಣ್ಣಿ, ಪಾಪ ಹುಡುಗಂಗೆ ಹುಷಾರಿಲ್ಲ ಅಂತ ಬೇರೆ ಹೇಳ್ತಿದ್ಯಾ ಪರಮೇಶಪ್ಪಂಗೆ. ನೋಡಿ ಚೆನ್ನಾಗಿರೋ ಸಂಬಂಧ ಸಿಕ್ಕಿರತ್ಲಾಗಿ ಹುಡುಕ್ರಿ. ಹ್ಞೂ, ಚೆನ್ನಾಗಿರೋ ಸಂಬಂಧ ಯಾವ್ದಾದ್ರು ಬಂದ್ರೆ ಅತ್ಲಾಗಿ ಮಗಳು ಕೊಟ್ಟು ಮದುವೆ ಮಾಡಿಬಿಡ್ರಿ ಅತ್ಲಾಗಿ. ಹ್ಞೂ, ಏನ್ ಮಾಡ್ತೀರಾ ಇವಾಗ? ವಯಸ್ಸಾದ ಮಗಳು ಯಾವತ್ತಿದ್ರು ಮದುವೆ ಮಾಡಿ ಕಳಿಸ್ಲೇಬೇಕಲ್ವೇನೆ ಅಮ್ಮಣ್ಣಿ? ಹಾ, ಎಲ್ಲಾರು ನೋಡ್ತಿದ್ದೀರಾ? ಇನ್ನು ಎಲ್ಲಾದ್ರೂ ಸಂಬಂಧ ಏನಾದ್ರು ಗೊತ್ತಾಗೈತಾ? ಹಾ,
ಇಲ್ಲ ಕಣಗೌರಜ್ಜಿ, ಇನ್ನು ಎಲ್ಲೂ ಏನು ಸಂಬಂಧ ಏನು ಗಟ್ಟಿ ಆಗಿಲ್ಲ. ಒಂದ್ ಎರಡ್ ಮೂರ್ ಕಡೆ ಬಂದಿದ್ರು, ವಿಚಾರಿಸಿದ್ರು, ಹಂಗೆ ಹೋಗಿದ್ದಾರೆ. ನಾವು ಸುಮ್ಕ ಆಗಿದೀವಿ, ಬೇರೆ ಬೇರೆ ಕಡೆ ಎಲ್ಲ ವಿಚಾರಿಸಿದೀವಿ. ನೋಡ್ ಗೌರಜ್ಜಿ, ಯಾರು ಒಳ್ಳೆ ಸಂಬಂಧರು, ಒಳ್ಳೆ ಏನು ನಮ್ಗೇನು ಹುಡುಗ ಗವರ್ಮೆಂಟ್ ಕೆಲಸದಲ್ಲಿ ಇರ್ಬೇಕಂತ ಏನಿಲ್ಲ. ಹ್ಞೂ, ಏನಾದ್ರೆ ನನ್ನ ಮಗಳು ಚೆನ್ನಾಗಿ ನೋಡ್ಕೊಂಡು ಒಳ್ಳೆ ಬುದ್ಧಿವಂತ, ಗುಣವಂತ, ವಿದ್ಯಾವಂತ ಇದ್ರೆ ಸಾಕು ನಮ್ಗೇನು. ಹ್ಞೂ ತಾಳೆ ಅಮ್ಮಣ್ಣಿ, ಸಾವಿತ್ರಮ್ಮ, ಚೆನ್ನಾಗಿರೋ ಸಂಬಂಧ ಏನಾರು ಇದ್ರೆ ಹೇಳ್ತೀವಿ ಕಣೆ ಹೇಳು. ನಮ್ಮೂರ್ ಕಡೆನೂ ಒಂದ್ ಎರಡು ಮೂರು ಹುಡುಗರು ಇದ್ದಾರೆ, ಹುಡುಕ್ತಿದ್ದಾರೆ ಅವ್ರುನು. ಒಳ್ಳೆ ಹುಡುಗರು ಇಬ್ರು ಗುಣವಂತರು ಇದ್ದಾರೆ. ನೋಡ್ಬಿಟ್ಟು ಯಾವ್ದಾದ್ರು ಒಂದ್ ಸಂಬಂಧ ನೋಡ್ಬಿಟ್ಟು ಹೇಳ್ತೀನಿ ಕಣೆ ಹೇಳಮ್ಮ, ಅದಕ್ಕೇನಂತೆ. ಹ್ಞೂ, ನಮ್ಗೇನು ಒಳ್ಳೇದಾದ್ರೆ ಸಾಕಣಮ್ಮ ಯಾವತ್ತೂ ಆಟೆಯ. ಹ್ಞೂ, ಪಾಪ ಆ ಹುಡುಗನ್ ಬೇರೆ ಹುಷಾರಿಲ್ಲ ಅಂತ ಹೇಳ್ತೀಯ, ನೋಡು ಮದುವೆ ಮಾಡ್ಬಿಡು. ಹ್ಞೂ ಹ್ಞೂ, ಪಾಪ ಅವನಿಗೂ ಮಗಳು ಮದುವೆ ಮಾಡ್ಬಿಡ್ಬೇಕನ್ನೋದು ಹಾರ್ಟ್ ಪ್ರಾಬ್ಲಮ್ಮು ಅದು ಇದು ಅಂತ ಹೇಳ್ತಿದ್ಯಾ. ಕಣ್ ಮುಂದೆನೇ ನೋಡ್ಕೊಂಡು ಚೆನ್ನಾಗಿ ಮದುವೆ ಮಾಡ್ಲಿ ಅತ್ಲಾಗಿ. ಹ್ಞೂ ಅಲ್ವಾ
ಕಣ್ ಗೌರಜ್ಜಿ, ನಾನು ಅದಕ್ಕೆ ಅಲ್ವೇನ್ ಗೌರಜ್ಜಿ, ನಾನು ಬೇಗ ಅತ್ಲಾಗ ಮದುವೆ ಮಾಡ್ಬಿಡೋಣ ಅಂತ ನಮ್ಮ ಅಪ್ಪನೂ ಹೇಳಿರೋ ಅತ್ಲಾಗೆ ನನಗೂ ಹುಷಾರಿರಲ್ಲ ಏನಿಲ್ಲ, ಕಣ್ ಮುಂದೆ ನಿಮ್ಮ ಮಗಳು ಮದುವೆ ನೋಡ್ಬಿಡ್ತೀನಿ ಖುಷಿಯಾಗಿ ಅಂತ ಹೇಳ್ತಿದಾರೆ ಅವರು. ಹ್ಞೂ, ಈ ಹುಡುಗಿನೂ ಓದೋದೆಲ್ಲ ಮುಗ್ದೋಯ್ತೆ, ಕೆಲ್ಸಕ್ಕೆ ಹೋಗ್ತೀನಿ ಕಣಮ್ಮ ನಾನು.
ಸ್ವಲ್ಪ ದಿವಸ ಕೆಲ್ಸಕ್ಕೆ ಹೋಗ್ತೀನಿ ಕಣಮ್ಮ ಅಂತ ಹೇಳ್ತಿದ್ದಾಳೆ. ನಾನು ಬೇಡ ಕಣಮ್ಮ, ಆಮೇಕಿಂತ ಬೇಕಾದ್ರೆ ನಿಮ್ ಗಂಡ ಮನೆಗೆ ಹೋಗ್ಬಿಟ್ಟು ಮದುವೆ ಆದ್ಮೇಲೆ ಬೇಕಾರೆ ನಿಮ್ ಗಂಡ ಕಳ್ಸಿದ್ರೆ ಹೋಗು, ಇಲ್ಲ ಅಂದ್ರೆ ನೆಮ್ಮದಿಯಾಗಿ ನಿಮ್ಮ ಅತ್ತೆ ಮಾವನ್ ಚೆನ್ನಾಗಿ ನೋಡ್ಕೊಂಡು ಸಂಸಾರ ಮಾಡ್ಕೊಂಡು ಹೆಂಗೋ ಇದ್ ಬಿಡಮ್ಮ ಅಂತ ಹೇಳ್ತಿದೀನಿ. ಹುಡುಗಿ ಇಲ್ಲ ಕಣಮ್ಮ, ನನ್ ಕೆಲಸ ಮಾಡ್ಲೇಬೇಕು, ಹೋಗ್ಬೇಕು ಹೋಗ್ಬೇಕು ಅಂತ ಆಟ ಮಾಡ್ತಿದ್ದಾಳೆ. ನಾನು ಬೇಡ ಕಣಮ್ಮ, ಮೊದ್ಲು ಮದುವೆ ಆಗ್ಬಿಡು, ನಿಮ್ಮ ಅಪ್ಪ ಹಿಂಗೂ ಹುಷಾರಿರಲ್ಲ ಕಣ್ತಾಯಿ, ಅರ್ಥ ಮಾಡ್ಕೊಂಡು ನೀನು ಅಂತ ಹೇಳ್ದೆ. ಅದಕ್ಕೆ ಸರಿ ಕಣಮ್ಮ ಅಂತ ಒಪ್ಕೊಂಡಿದ್ದಾಳೆ. ನೋಡ್ ಗೌರಜ್ಜಿ, ಒಳ್ಳೆ ಸಂಬಂಧ ಯಾವ್ದಾದ್ರು ಇದ್ರೆ ದಯವಿಟ್ಟು ನೋಡ್ ಗೌರಜ್ಜಿ. ಆಯ್ತು ಕಣಿ ಹೇಳೆ ಸಾವಿತ್ರಮ್ಮ. ಅದಕ್ಕೇನಂತೆ ಅಜ್ಜಿ, ನಡ್ರಿ ಇಳೀರಿ ನಡ್ರಿ. ಅಲ್ಲೇ ಬಂತು ತಿಪ್ಟೂರ್ ಬಂತು, ಒತ್ತಾಗೋಯ್ತು, ಮದುವೆಗೆ ಹೋಗ್ಬೇಕು. ಆಮೇಲೆ ಅದೇನಿದ್ರು ಮಾತಾಡ್ಕೊಳನಂತೆ, ನಡ್ರಿ ನಡ್ರಿ. ಪಾಪಲೇ ಸುನಿಲ ಇಳಿಯಲ್ಲ, ಒತ್ತಾಯ್ತು. ರಂಗಜ್ಜ ಬಾ ಬಾ, ಬೇಗ ಬರ್ರಿ ಹೋಗೋಣ, ಒತ್ತಾಗೋಯ್ತು.
ತಿಪ್ಟೂರ್ ಬಂತೇನಮ್ಮ? ಅಯ್ಯೋ ದೇವ್ರೆ, ಇಷ್ಟು ಬಿರುನೆ ಬಂದೋಯ್ತಲ್ಲಮ್ಮ, ಬಂದಿದ್ದೆ ಗೊತ್ತಾಗ್ಲಿಲ್ಲ ನಮ್ಗೆ. ಹಾ, ಬುರ್ರ ಅಂತ ಬಂದೇ ಬಿಟ್ಟೈತೆ. ಹಾ ಸರಿ ಆಯ್ತು, ನಡೀರಿ ಇಳೀರಿ. ಪಾಪಲೇ ತಡಿಯಲ್ಲ, ನಾನು ಕೈ ಇಟ್ಕೊಂಡು ನಿಧಾನಕ್ಕೆ ಇಳಿಸ್ಕೊಂತೀನಿ. ನೀನು ಇಳಿದು ಆ ಕಡೆ ಈ ಕಡೆ ಮತ್ತೆ ರೋಡ್ ಗೀಡ್ ದಾಟೋದು, ಮತ್ತೆ ಹಿಂದು ನೋಡಲ್ಲ ಮುಂದ್ ನೋಡಲ್ಲ, ಸುಮ್ಮನೆ ರೋಡ್ ದಾಟ್ತಿರ್ತೀಯ ಮತ್ತೆ. ತಡಿ, ನಾನು ನಿಧಾನಕ್ಕೆ ಇಳಿಸ್ಕೊಂತೀನಿ. ಹ್ಞೂ.
ನಾನೇನು ಎಲ್ಲೂ ಏನು ಮಾಡಕಲ್ಲ, ಸುಮ್ಮಗ್ ಬಾ. ಈ ತಾತ ಎಲ್ಲೋದ್ರು ಎಲ್ಲಿ ಬಂದ್ರು ಎಲ್ಲಾರ ಮುಂದೆ ಹಂಗಂತ ಹೇಳ್ತಿರುತ್ತೆ. ಯಾವಾಗ ನೋಡಿದ್ರು ಏನೇನೋ ಹೇಳುತ್ತಿ ತಾತ. ಪಾಪ ಹಂಗಲ್ ಕಣೋ. ನಿಮ್ ತಾತನ ಮೇಲೆ ಬೇಜಾರ್ ಮಾಡ್ಕೋಬೇಡ. ಏನಂದ್ರೆ ಭಯ ಆಗುತ್ ಕಣಪ್ಪ ನಮ್ಗೆ. ಇರೋದು ಮೊಮ್ಮಗ, ಮತ್ತೆ ನೀನ್ ಹುಟ್ ತರ್ಲೆ ನನ್ ಮಗ, ಹೇಳದ್ ಮಾತ್ ಕೇಳಲ್ಲ ಏನಿಲ್ಲ. ರಪ್ಪನ ಅಲ್ಲಿ ಜೋರಾಗಿ ಇಳಿದ್ ಬಿಟ್ರೆ ಏನ್ ಮಾಡೋಣ, ಆ ಕಡೆ ಈ ಕಡೆ ಗಾಡಿಗಳು ಓಡಾಡ್ತಿರ್ತವೆ. ನೀನು ಇನ್ ನೋಡಲ್ಲ ಮುಂದ್ ನೋಡಲ್ಲ, ಅಂಗಡಿ ಇಂಗಡಿ ಹೋಗೋದು, ಅದ್ ತಗೊಂಬರಕ್ ಹೋಗೋದು ಇದ್ ತಗೊಂಬರಕ್ ಹೋಗೋದು ಅಂತ ಮಾಡ್ಕೊಂಡ್ಬಿಟ್ಟು ರಪ್ಪನೇನಾರು ಕೈ ಕಾಲು ಏನಾರು ಮಾಡ್ಕೊಂಡ್ಬಿಟ್ರೆ ಏನಪ್ಪ ಮಾಡೋದ್ ನಾವು? ಹಾ, ಸುಮ್ಕಿರು. ನಿಮ್ ತಾತ ಹೇಳ್ದಂಗೆನೆ ನಿಮ್ ತಾತನ ಕೈ ಇಟ್ಕೊಂಡು ನಿಧಾನಕ್ಕೆ ಇಳಿದು ಹೋಗುವಂತೆ, ಅದಕ್ಕೇನಂತೆ. ನಡಿ ಗೌರಜ್ಜಿ, ಒತ್ತಾಗೋಯ್ತು ನಡ್ರಿ ಗೌರಜ್ಜಿ. ಬಸ್ ಏಟೊತ್ತಂತ ನಿಲ್ಸ್ಕೊಂಡ್ ನಿಂತ್ಕೊಂತಾರೆ. ಹಾ, ಅಲ್ಲ ಕಣ್ ಗೌರಜ್ಜಿ, ಇಲ್ಲಿ ಇನ್ನೂ ಮುಂದಿನ ಸ್ಟಾಪ್ ಇಳಿಯೋಣ ಇಲ್ಲೇ ಇಳಿಯೋಣ? ಹಾ, ಚೌಟ್ರಿ ಮುಂದಿನ ಸ್ಟಾಪ್ ಅಲ್ಲಿ ಹತ್ರ ಆಗುತ್ತೆ, ಮುಂದಿನ ಸ್ಟಾಪ್ ಇಳಿಯೋಣ ತಡ್ರಿ ಅತ್ಲಾಗಿ. ಇಲ್ಲಿ ಇಳಿಯೋದ್ ಬೇಡ. ಅದು ಅದು ಮುಯ್ ಮಾಡೋ ಕಾರ್ಡು ಅಂತ ತಗೋಬೇಕಿತ್ ಕಣೆ, ಅದು ಇದು ಬರುತ್ತಲ್ಲ ಕಾರ್ಡು, ಹೆಸರು ಬರ್ದು ಬಿಟ್ಟು ಮುಯ್ ಮಾಡೋದು, ಅದೊಂದು ಕಾರ್ಡು ಮಂತಾವಳ ನೀನು ಬಿಟ್ಟು ಬಂದ್ಬಿಟ್ಟಿದೀನಿ. ನೀನ್ ತಗೊಂಬಂದಿದ್ಯಾ? ನೀನು ತಗೋಬೇಕಾ ಇಲ್ಲೇ? ಚೌಟ್ರಿ ಮುಂದೆ ನನಗೆ ಬೇಕಾದಷ್ಟು ಅಂಗಡಿಗಳಿದಾವ್ ಕಣ್ ಗೌರಜ್ಜಿ, ನಡಿ. ಅಲ್ಲೇ ತಗೊಂಬಿಟ್ಟು ಅಲ್ಲೇ ಹೆಸರು ಬರ್ಸ್ಕೊಂಡು ಹೋದ್ರೆ ಆಗುತ್ತೆ, ಅದಕ್ಕೇನಂತೆ. ಅದೇ ನಾನು ತಗೊಂಡಿಲ್ಲ, ಅಲ್ಲೇ ತಗೊಳೋಣಂತ ನಾನು ಸುಮ್ಮಗ್ ಬಂದಿದ್ದೀನಿ.